ಎಲ್ಲಿವರೆಗೂ ಹೋರಾಟ? Down, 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 down. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಅಯ್ಯಯ್ಯೋ, ಹೋರಾಟಕ್ಕೆ. Down, down. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? Down, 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 down. ಅಯ್ಯಯ್ಯೋ, ಅಯ್ಯಯ್ಯೋ, ಭಾರತ್ ಮಾತಾ.
ಗ್ರಾಮಾಂತರ ಮಂಡಲದ ಅಧ್ಯಕ್ಷರು, ನಗರ ಮಂಡಲದ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ, ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಸಹಕರಿಸಿದ ಸಾರ್ವಜನಿಕರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇಂಧನ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಇಂಧನದ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. Down, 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 down. ಬೇಕೇ ಬೇಕು, ಬೇಕೇ ಬೇಕು. ಇಳಿಯಲಿ, ಇಳಿಯಲಿ, ಇಂಧನ ಬೆಲೆ ಇಳಿಯಲಿ, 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 ಇಳಿಯಲಿ. ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡದ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಆಡಳಿತಕ್ಕೆ, ಲಂಚಕೋರ ಕಾಂಗ್ರೆಸ್ ಆಡಳಿತಗಾರರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. Down, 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 down.
Down, down. Bharat Mata Ki.
ಸಾರ್ವಜನಿಕರು ಕೊಟ್ರೆ ಆ ದಂಡದಿಂದ ಸಿದ್ದರಾಮಯ್ಯವರು ಮತ್ತು DK Shivakumar ಅವರ ಸರ್ಕಾರ ಏನ್ ಮಾಡ್ತಿದೆ ಅಂತ ಕೇಳಿದ್ರೆ ಅದನ್ನ ಕಾಯಿಸೋದು, ಹಿಂದ್ಗಡೆ ಬರೆ ಇಡೋದು. ಆ ಕಾಯಿಸಿ ಬರೆ ಇಡುವಂತ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಿದ್ದಾರೆ ಅಂತಂದ್ರೆ ಅದು ಹೇಗಾಗ್ತಿದೆ ಅಂದ್ರೆ ಒಂದು ಬರೆ ತಡ್ಕೊಳ್ಳೋದ್ರೊಳಗೆ ಇನ್ನೊಂದಕ್ಕೆ ಕಾಯಿಸಿ ರೆಡಿ ಇಟ್ಕೊಳ್ತಾರೆ. ಈಗ ಕಾಂಗ್ರೆಸ್ನವರು ದಂಡದ ಜೊತೆಗೆ ಒಂದು ಚಾಟಿನ ಇಟ್ಕೊಂಡಿದ್ದಾರೆ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಮೊದಲನೇ ದಿನದಿಂದ ಹಿಡಿದು ಇವತ್ತಿನ ತನಕ ಅವರ ಸಾಧನೆ ಏನು ಅಂತಂದ್ರೆ ಬೆಲೆ ಏರಿಕೆ ಮಾಡೋದು, ಅದರಿಂದ ದುಡ್ಡನ್ನ ತಗೊಳ್ಳೋದು, ಅಥವಾ ಹಣ ಸಂಗ್ರಹ ಮಾಡೋದು, ಅಥವಾ ತೆರಿಗೆ ಹಣವನ್ನು ಸಂಗ್ರಹ ಮಾಡೋದು, ಅದರಲ್ಲಿ ಪರ್ಸೆಂಟೇಜ್ ಅನ್ನ ಹೇಗೆ ಪಡೆಯಬೇಕು ಅನ್ನೋ ವಿಚಾರವಾಗಿ ಎಲ್ಲರನ್ನೂ ಇಟ್ಕೊಂಡು ಕ್ರೋಢೀಕರಣ ಮಾಡಿ ಅದನ್ನ ಪರ್ಸೆಂಟೇಜ್ ಹಂಚ್ಕೊಳ್ಳೋ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ರೀತಿಯಲ್ಲಿ ನಮಗೆ ಕಾಣ್ತಾ ಇದೆ. ಯಾಕಂದ್ರೆ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನ್ ಹೇಳಿತ್ತು, 40% ಸರ್ಕಾರ ಅದು ಇದು ಅಂತ ಹೇಳಿ ನಮ್ಗೆ ಅದೇ ದುಡ್ಡು ಉಳಿದ್ರೆ ನಾವು ಎಲ್ಲಾ ತರದ ಭಾಗ್ಯವನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದಂತ ಕಾಂಗ್ರೆಸ್ ಸರ್ಕಾರ ಈಗೇನಾಗಿದೆ ಕಾಂಗ್ರೆಸ್ ಸರ್ಕಾರಕ್ಕಾಗಾದ್ರೆ ಜನರ ಬೆವರು ಸುರಿಸಿ ರಕ್ತವನ್ನು ಸುರಿಸಿ ದುಡಿದಂತ ಹಣದ ತೆರಿಗೆ ಹಣದಿಂದ ನಾವು ಎಲ್ಲ ಭಾಗ್ಯವನ್ನು ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ತಿದ್ದೀರಾ, ಅಥವಾ ಆ ತೆರಿಗೆ ಹಣವನ್ನ ನೀವು ಎಲ್ಲಾ ರೀತಿ ಲೂಟಿ ಮಾಡಕ್ಕೆ ಯೂಸ್ ಮಾಡ್ತಿದ್ದೀರಾ ಅನ್ನೋದನ್ನ ನಾವೆಲ್ಲ ಕೂಡ ಎಲ್ಲರೂ ಕೂಡ ಪ್ರಶ್ನೆ ಮಾಡುವಂತ ವಿಚಾರಗಳು ಎದುರು ಬಂದಿದೆ ಬಂಧುಗಳೇ. ಹಾಗಾಗಿ ಸಾರ್ವಜನಿಕರು ಕೂಡ ಎದ್ದು ನಿಂತ್ಕೊಳ್ಬೇಕು. ಯಾಕಂದ್ರೆ ಈ ಬೆಲೆ ಏರಿಕೆ ಇಲ್ಲಿಗೆ ನಿಲ್ಲಲ್ಲ. ಎಲ್ಲಿಂದ ಶುರುವಾಗಿದೆ? ನಾವು ತಿನ್ನೋ ಅನ್ನದಿಂದ ಹಿಡಿದು ನಾವು ಓಡಾಡೋ ಗಾಡಿ ತನಕ ಆಗಿದೆ. ಅಂದ್ರೆ ನಾವು ಓಡಾಡೋ ವೆಹಿಕಲ್, ಬಸ್ಸು. ಈಗ ಇವತ್ತು ರಾಮಲಿಂಗ ನಾವು ಕೂಡ ಬೆಲೆ ಏರಿಸ್ತೀವಿ ಅಂತ ಅದು ನಾಳೆಯಿಂದ ಶುರುವಾಗುತ್ತೆ. ಅಂದ್ರೆ ಬೆಲೆ ಏರಿಕೆ ವಿಚಾರ ಕಾಂಗ್ರೆಸ್ ಅಂತಂದ್ರೆ ಕೆಳಗಿಂದ ಮೇಲೆ ತಗೊಂಡು ಹೋಗೋದು ಯಾವ್ದ್ರಲ್ಲಿ? ಬೆಲೆ ಏರಿಕೆಯಲ್ಲಿ ಅಂತ. ಈಗ ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ಒಂದು ದುರಂತ, ನಮ್ಗೊಂದು ದರಿದ್ರ ನಮ್ಮ ರಾಜ್ಯಕ್ಕೆ ಸೇರುತ್ತೆ ಅನ್ನೋದು ನಮ್ಗೆಲ್ಲ ಹೋದ್ ಸರಿನೂ ಬರಗಾಲ, ಈಗಲೂ ಕೂಡ ಬರಗಾಲದ ಛಾಯೆ ನಮ್ಗೆಲ್ಲರೂ ಕಾಣ್ತಾ ಇದೆ. ಅಂದ್ರೆ ಚಾಟಿ ಜೊತೆಗೆ ಎಲ್ಲದೂ ದೇವರು ಕೂಡ ಕಾಂಗ್ರೆಸ್ ತೊಲಗಿಸ್ಬೇಕು ಅನ್ನೋ ವಿಚಾರವಾಗಿ ಬರಗಾಲನೂ ಕೂಡ ಕೊಡ್ತಾ ಇದ್ದಾನೆ ಬಂಧುಗಳು. ಹಂಗಾಗಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾದಂತ ವಿಚಾರ. ಕಾಂಗ್ರೆಸ್ ತೊಲಗಿಸ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಸಾಮಾಜಿಕವಾಗಿ ಉಳಿಯುವಂತ ವಿಚಾರಗಳಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಮೊನ್ನೆ ನಮ್ಮ ತುಮ್ರಿ ಭಾಗದ ಕಡೆಯಲ್ಲಿ ಒಂದು ಕಾರ್ಯಾಚರಣೆ ಮಾಡಿದ್ದಾರೆ. ಯಾರು ಅಂತಂದ್ರೆ ತಹಶೀಲ್ದಾರು, ಯಾರೇ VI, ಏನು ಯಾರ್ಯಾರು ಅಮಾಯಕರಿದ್ದಾರೆ, ಯಾರ್ಯಾರು ರೈತರು ತಮ್ಮ ವಿಚಾರದಲ್ಲಿ ಏನು ಉಳುಮೆ ಮಾಡ್ತಾ ಇದ್ದಾರೆ, ಈಗ ಏನು ಬಗರ್ಕುಂ ವಿಚಾರವಾಗಿ ಉಳುಮೆ ಮಾಡ್ತಿದ್ದಾರೆ, ಅವರೆಲ್ಲರೂ ಯಾರ್ಯಾರು ದುಡ್ಡು ಕೊಡ್ಲಿಲ್ಲ ಅವರೆಲ್ಲರ ಭೂಮಿನೂ ಕೂಡ ಬೇಲಿಯನ್ನ ಕಿತ್ತು ಅವರ ಟ್ರೆಂಚ್ ಅನ್ನ ಮುಚ್ಚುವಂತ ಕೆಲಸಗಳನ್ನ ಮಾಡಿದ್ದಾರೆ. ಇದನ್ನ ಪ್ರಶ್ನೆ ಮಾಡ್ಬೇಕೋ ಬೇಡವಾ? ನಾವು ಪ್ರಶ್ನೆ ಮಾಡ್ಬೇಕೋ ಬೇಡವಾ?
ಈ ಮುಂದಿನ ದಿನಗಳಲ್ಲಿ ನಾವು ಈ ಕ್ಷೇತ್ರದ ಶಾಸಕರು ಕೇಳೋದಿಷ್ಟೇ, ನೀವು ಅಧಿಕಾರ ತಗೊಂಡು ರೈತರನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳಿದಂತ ಭಾಷಣಗಳೆಲ್ಲವೂ ನಮ್ಮ ಹತ್ರ ಇದಾವೆ. ಆ ಭಾಷಣದ ವಿರುದ್ಧವಾಗಿ ನೀವು ನಡ್ಕೊಳ್ತಿದ್ದೀರಲ್ಲ, ಆ ನಡವಳಿಕೆಯನ್ನ ತಿದ್ಕೊಳ್ದೆ ಹೋದ್ರೆ ನೀವು ಕೂಡ ಸಾಗರಕ್ಕೆ ಕಾಲಿಡ್ತಾ ಇದ್ದಂಗೆ ನಮಗೆಲ್ಲ ಸಾರ್ವಜನಿಕರನ್ನು ಮಾಡ್ತೀವಿ ಅನ್ನೋ ವಿಚಾರ ಈ ಮೂಲಕ ನಾವು ಸಂಕಲ್ಪ ಮಾಡ್ತಿದೀವಿ ಅಂತ ವಿಚಾರಗಳನ್ನ ಹೇಳ್ತಾ, ಬಂಧುಗಳೇ, ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಳದೆ ಇದ್ರೆ ನಮ್ಮ ಖಾಲಿ ಜೇಬಿಗೆ ಇನ್ನೂ ದೊಡ್ಡ ಕತ್ರಿ ಹಾಕುವಂತ ವಿಚಾರಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ ಅಂತ ಹೇಳ್ತಾ ಇವತ್ತು ಸಾಂಕೇತಿಕವಾಗಿ ನಾವು ಈ ಪ್ರತಿಭಟನೆ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ.
ಗಳಲ್ಲಿ ಹೋದ್ರು ಸಮೇತ ಬೈತಾ ಇದ್ದಾರೆ, ಇವ್ರು ಗ್ಯಾರಂಟಿ ಯಾಕೆ ಬೇಕಿತ್ತು ಅಂತೇಳಿ. ಅಭಿವೃದ್ಧಿ ಅಂತೂ ಏನಿಲ್ಲ, ಜೀರೋ. ಒಂದು ವರ್ಷ ಚಿಲ್ಲರೆ ಆದ್ರೂ ಕೂಡ ಅಭಿವೃದ್ಧಿ ಯಾವುದೇ ರೀತಿ ಕೂಡ ಅಭಿವೃದ್ಧಿಯನ್ನ ಕಾಣ್ತಾ ಇಲ್ಲ. ಯಾಕಂದ್ರೆ ಈ ಸರ್ಕಾರ ಏನೋ ಒಂದು ಸಾಧನೆ ಮಾಡುತ್ತಂತ ಜನ ಮತ ಕೊಟ್ರು, ಆದ್ರೆ ಇವ್ರದ್ದು ಈಗಾಗಲೇ ಬೇಜಾರಾಗಿದೆ. ಯಾಕಂದ್ರೆ ನಾವು ನೋಡ್ತೀವಿ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ 26,000 ಲೀಡನ್ನು ಕೊಟ್ಟಿದ್ದಾರೆ ಅಂದ್ರೆ ಜನರಿಗೆ ಇವ್ರ ಮೇಲೆ ಎಷ್ಟು ಬೇಜಾರಾಗಿದೆ ಅಂತ ತಾವೆಲ್ಲ ತಿಳ್ಕೊಬೇಕಾಗತ್ತೆ ಬಂಧುಗಳೇ. ಯಾಕಂದ್ರೆ ಸರ್ಕಾರ ಹೋದ್ರೆ ಸಾಕಾಗಿದೆ. ಈಗಾಗಲೇ ಯಾವಾಗಪ್ಪ ನಾವು ಹೋಗ್ತೀವಿ ಕೆಲವೊಂದು ವಾರ್ಡ್ಗಳಿಗೆ, ಕೆಲವೊಂದು ಗ್ರಾಮಗಳಿಗೆ ಹೋದಾಗ, ತಾಲೂಕುಗಳಿಗೆ ಹೋದಾಗ ಹೇಳ್ತಾರೆ, ಸರ್ ಈ ಸರ್ಕಾರ ಹೋದ್ರೆ ಮಾತ್ರ ಅಭಿವೃದ್ಧಿಯನ್ನು ಕಾಣಕ್ ಸಾಧ್ಯ, ಇಲ್ಲಾಂದ್ರೆ ಅಭಿವೃದ್ಧಿ ಆಗಲ್ಲ ಅಂತ ಹೇಳ್ಕೊಳ್ಳಿ. ಯಾಕಂದ್ರೆ ಈಗಾಗಲೇ ಹೇಳಿದ್ರು ನಮ್ಮ ನಾಯಕರುಗಳು, ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಅದೆಷ್ಟು ಹೊಡೆತ ಆಗತ್ತಂದ್ರೆ ಬಡ ಮಕ್ಕಳಿಗೆ, ಬಡವರಿಗೆ ಏನಿದ್ದಾರೆ ಯಾವುದೇ ಒಂದು ಸ್ಕೀಮ್ ಇದ್ರೂ ಕೂಡ ಅವರಿಗೆ ಒಂದು ಮನೆ ಕಟ್ಟೋದಿಕ್ಕಾಗಲ್ಲ. ಮಳೆ ಬೆಲೆ ಜಾಸ್ತಿ ಆಗತ್ತೆ, ಇಟ್ಟಿಗೆ ಬೆಲೆ ಜಾಸ್ತಿ ಆಗತ್ತೆ, ಜಲ್ಲಿ ಬೆಲೆ ಜಾಸ್ತಿ ಆಗತ್ತೆ, ಸಿಮೆಂಟ್ ಜಾಸ್ತಿ ಆಗತ್ತೆ, ಕಬ್ಬಣ ಜಾಸ್ತಿ ಆಗತ್ತೆ, ಪ್ರತಿಯೊಂದು ಕೂಡ ಜಾಸ್ತಿ ಆಗತ್ತೆ. ಅವರು ಕೂಲಿ ಮಾಡೋದಕ್ಕೆ ಒಂದು ಪೆಟ್ರೋಲ್ ಹಾಕ್ಸಕ್ಕೆ ದಿನಕ್ಕೆ 1 ಲೀಟರ್ ಪೆಟ್ರೋಲ್ ಬೇಕಾಗತ್ತೆ, 100 ರೂಪಾಯಿ ಅದಕ್ಕೆ ತೆಗೆದಿಡ್ಬೇಕು. ಆ ರೀತಿ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಈ ಕೂಡಲೇ ಈಗಾಗಲೇ ನಮ್ಮ ನಾಯಕರುಗಳು ಮಾತಾಡ್ದಂಗೆ ಕೆಲವೊಂದು ಏನೀಗ ರೇಟ್ ಜಾಸ್ತಿ ಮಾಡಿದರೆ ಕಮ್ಮಿ ಮಾಡ್ಬೇಕು ಅವರು. ಮಾಡದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಅದೇ ರೀತಿಯಲ್ಲಿ ಸಂಘ ಸಂಸ್ಥೆಗಳಿಗೆ ಕೂಡ ನಾನು ಕೂಡ ಕಟ್ಟಡ ಕಾರ್ಮಿಕರ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಕಟ್ಟಡ ಕಾರ್ಮಿಕರು ಈ ಕ್ಷೇತ್ರದಲ್ಲಿ ಇದ್ದೇವೆ. ಇನ್ನು ಮುಂದೆ ಈ ರೀತಿಯಲ್ಲಿ ಆದಲ್ಲಿ ನಾವು ಒಂದ್ ದಿವಸ ಕರೆಯನ್ನು ಬಂದ್ ಕರೆ ಕೊಟ್ಟು ನಮ್ಮ ಕೆಲಸಗಳನ್ನೆಲ್ಲ ಬಂದ್ ಮಾಡಿ ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲ.
ರಸ್ತೆಯಲ್ಲಿ ವಾಹನಗಳ ರಸ್ತೆ ತಡೆಯನ್ನ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ, ಇದು ಜನಪರ ಹೋರಾಟ, ಜನರಿಗಾಗಿ, ಬಡವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಪೆಟ್ರೋಲ್ ದರ ಇಳಿಕೆ ಆಗುವವರೆಗೂ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಈ ಹೋರಾಟವನ್ನ ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ಈ ಸಾಂಕೇತಿಕ ಹೋರಾಟ ಮುಂದೆ ಉಗ್ರವಾದ ಸ್ವರೂಪವನ್ನ ಪಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ, ನ್ಯಾಯ ಬೇಕು.
ಗ್ರಾಮಾಂತರ ಮಂಡಲದ ಅಧ್ಯಕ್ಷರು, ನಗರ ಮಂಡಲದ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ, ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಸಹಕರಿಸಿದ ಸಾರ್ವಜನಿಕರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.